ಕೆಸಿ ವ್ಯಾಲಿ ನೀರನ್ನು ಕೆರೆಗಳಿಗೆ ಹರಿಸಬೇಕು ಎಂದು ಒತ್ತಾಯಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿಯ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರಭದ್ರಸ್ವಾಮಿ ಮಾತನಾಡಿ, ಸುಮಾರು ಎರಡು ವರ್ಷಗಳಿಂದಲೂ ತಾಲೂಕಿನ ಯಾವುದೇ ಕೆರೆಗಳಿಗೆ ಕೆಸಿ ವ್ಯಾಲಿ ನೀರು ಹರಿಸುತ್ತಿಲ್ಲ. ಇದಕ್ಕೆ ಕಾರಣ ಗೊತ್ತಿಲ್ಲ. ಈ ನೀರು ಬರದೇ ಇರುವುದರಿಂದ ಅಂತರ್ಜಲ ಮಟ್ಟ ಕುಸಿದು ಬೋರ್ವೆಲ್ಗಳಲ್ಲಿ ನೀರು ಕಡಿಮೆಯಾಗುತ್ತಿದೆ ಮತ್ತು ಅಂತರ್ಜಲ ವೃದ್ಧಿಯಾಗುತ್ತಿಲ್ಲ. ಇದರಿಂದ ರೈತಾಪಿ ವರ್ಗಕ್ಕೆ ವ್ಯವಸಾಯ ಮಾಡಲು ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರು ಉಣಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಕೂಡಲೇ ಕೆಸಿ ವ್ಯಾಲಿ ನೀರನ್ನು ತಾಲೂಕಿನ ಕೆರೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ಸಣ್ಣ ನೀರಾವರಿ ಸಚಿವರು ಮಧ್ಯಪ್ರವೇಶಿಸಿ ತಾಲೂಕಿನ ರೈತ ವರ್ಗಕ್ಕೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಇವತ್ತು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದ್ಗಡೆ ನಾವು ಧರಣಿಯನ್ನು ಮಾಡ್ತಾ ಮಾಡಿರೋ ಉದ್ದೇಶ ಏನಂದರೆ, ಏನು ಕೆ ಸಿ ವ್ಯಾಲಿ ನಮ್ಮ ಹೋರಾಟದ ಫಲ ಕೋಲಾರ ಜಿಲ್ಲೆಗೆ ಬಂತು. ಆದರೆ ಎರಡು ವರ್ಷಗಳಿಂದ ಯಾವ ಕೆರೆಗಳಿಗೂ ಕೆ ಸಿ ವ್ಯಾಲಿ ನೀರು ಹರಿತಾ ಇಲ್ಲ ನಮ್ಮ ತಾಲೂಕಿನಲ್ಲಿ. ಬೇರೆ ತಾಲೂಕುಗಳು ಹರಿತಾ ಇದೆ, ನಮ್ಮ ತಾಲೂಕಿಗೆ ಹರಿದಿರೋ ಕಾರಣ ಏನು? ನಾನ್ನೂರು ಎಮ್ ಎಲ್ ಡಿ ನೀರು ಬರಬೇಕಾಯಿತು, ಆದರೆ ಇನ್ನೂರ ಹತ್ತು ಇನ್ನೂರ ಇಪ್ಪತ್ತು ಎಮ್ ಎಲ್ ಡಿ ನೀರು ಮಾತ್ರ ಬರ್ತಾ ಇದೆ ಅಂತೇಳಿ ಮಾಹಿತಿ ಇದೆ. ಇನ್ನೂರು ನೂರ ಎಂಬತ್ತು ಎಮ್ ಎಲ್ ಡಿ ನೀರು ಯಾಕೆ ಬರ್ತಾ ಇಲ್ಲ? ಯಾಕೆ ನಮ್ಮ ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ಹರಿಸ್ತಾ ಇಲ್ಲ? ಇದೀಗ ಅಧಿಕಾರಿಗಳು ಬೇಜವಾಬ್ದಾರಿನ ಇಲ್ಲ ರಾಜಕಾರಣಿಗಳ ಬೇಜವಾಬ್ದಾರಿನ? ಇದ್ರ ಕಡೆ ಹೆಚ್ಚಾಗಿ ಗಮನ ಹರಿಸ್ಬೇಕು ಮುಖ್ಯಮಂತ್ರಿಗಳಿಗೆ. ಈಗ ಇವತ್ತಿನ ದಿವಸ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ siddaramaiah ನಾವು ಮನವಿ ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ. ತಕ್ಷಣ ಇದು ಈ ಮನವಿ ಪತ್ರವನ್ನು ನೋಡಿ ಸ್ಪಂದನೆ ಮಾಡಬೇಕು. ಏನು ನಮ್ಮ ಅಂತರ್ಜಲ ಕುಸಿತಾ ಇದೆ, ಸಾವಿರ ಸಾವಿರದ ಎಂಟುನೂರು ಎರಡು ಸಾವಿರ ಅಡಿಗಳು ಕುಸಿದಂಥ ಏನು ಅಂತರ್ಜಲ ಇವತ್ತಿನ ದಿವಸ ಕೆ ಸಿ ವ್ಯಾಲಿ ನೀರು ಹರಿದ ಮೇಲೆ ಮುನ್ನೂರು ನಾನ್ನೂರು ಅಡಿಗೆ ನೀರು ಬರ್ತ ಸಿಗ್ತಾ ಇತ್ತು. ಇವತ್ತು ಅದೇ ಅಧೋ ಗತಿಗೆ ಇಳಿತಾ ಇದೆ. ಆ ಅದಕ್ಕೆ ಅವಕಾಶ ಕೊಡಬಾರ್ದು, ರೈತರನ್ನ ಕಾಪಾಡಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.
ಸಾವಿರದ ಇನ್ನೂರು ಕೋಟಿ ಖರ್ಚು ಮಾಡಿ ಕೆ ಸಿ ವ್ಯಾಲಿ ನೀರನ್ನು ತಂದರೂ ಸಹ ನಮ್ಮ ತಾಲೂಕಿಗೆ ಸುಮಾರು ಎರಡು ವರ್ಷಗಳಿಂದ ನೀರು ನಿಲ್ಲಿಸಿದ್ದಾರೆ. ಆ ನೀರನ್ನು ಕೂಡಲೇ ನಮಗೆ ನಮ್ಮ ತಾಲೂಕು ಹರಿಸಬೇಕು ಅನ್ನೋದು ಒಂದನೇ ಒತ್ತಾಯ. ಎರಡನೇದು, ಸುಮಾರು ಕೋಟಿಗಳು ಖರ್ಚು ಮಾಡಿ ಎತ್ತಿನಹೊಳೆ ಪ್ರಾಜೆಕ್ಟನ್ನು ಇದೇ siddaramaiah ಕಾಲದಲ್ಲಿ ಗುದ್ಲಿ ಪೂಜೆ ಮಾಡಿ, ಮತ್ತೆ siddaramaiah ಕಾಲದಲ್ಲಿ ಇವಾಗ ಬಂದರೂ ಸಹ ಎತ್ತಿನಹೊಳೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಇದುವರೆಗೂ ಸಹ ಬಂದಿಲ್ಲ. ಆ ಎತ್ತಿನಹೊಳೆ ಹೋರಾಟವನ್ನ ನಾವು ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ. ನಮ್ಗೆ ಯಾವುದೇ ಕಾರಣಕ್ಕೂ ನಾವು ನೀರಿದ್ರೇನೆ ಜನ ಬದುಕೋದು. ನೀರು ಬೇಕಾಗಿರೋದ್ರಿಂದ ಎತ್ತಿನಹೊಳೆ ಹೋರಾಟ ಮತ್ತು ಕೆ ಸಿ ವ್ಯಾಲಿ ಹೋರಾಟ ನಿರಂತರವಾಗಿ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.